ಮತ್ತು ಇನ್ನೊಂದು, ರಾಜ್ಯ ರಾಜಕಾರಣದಲ್ಲಿ ಹಲವಾರು ಬೆಳವಣಿಗೆಗಳು ಆಗ್ತವೆ. ಅದರಲ್ಲೂ ಸರ್ಕಾರದ ವ್ಯವಸ್ಥೆಗಳಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು, ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ ಅಂತ ಹೇಳೋದು ಒಂದು ಕಡೆ. ಇತ್ತೀಚೆಗೆ ನಿನ್ನೆ ಬಂದಂಥ ಒಂದು ರಿಪೋರ್ಟ್ ಪ್ರಕಾರ 15,000 ಕೋಟಿ ಲಾಸ್ ಇದೆ ತಿಂಗಳಿಗೆ. ಯಾವ ರೀತಿ ಬಜೆಟ್ ಮಾಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ.
ನೋಡಿ, ನಾವು ಪ್ರಜೆಗಳಾಗಿ ಯಾವ ಸರ್ಕಾರ ಇರಲಿ, ಇವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅವ್ರುಗಳು ಹೇಳಬೇಕಾಗಿರೋದೇನು ಅಂದರೆ, ರಾಜಕಾರಣದಲ್ಲಿ ಅಥವಾ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ವಿರೋಧ ಪಕ್ಷಗಳು ಗೆಲ್ಲೋಲ್ಲ, ಆಳೋ ಪಕ್ಷ ಸೋಲುತ್ತೆ. ಯಾಕಂದರೆ ಅವ್ರಿಗೊಂದು ಅವಕಾಶ ಕೊಟ್ಟು. ಸೊ ಈಗ ಕಾಂಗ್ರೆಸ್ ಬಂದಿದೆ ಅಂದರೆ ಮುಂದೆ ಸೋಲೋ ಇದು ಅವ್ರದ್ದು, ಅವ್ರು ಹೇಗೆ ನಡೆಸ್ತಾರೆ ಅಂತ. ಲಾಸ್ ಆಗಿದೆ ಅಂದರೆ ಏನು ಬಿಸ್ನೆಸ್ ಮಾಡ್ತಿದ್ದೀರಾ ಅಲ್ವಾ, ಎಲ್ಲಿ ತಪ್ತಿದ್ದೀರಿ ನೀವು? ಯಾಕಂದರೆ ಒಂದು ಸರ್ಕಾರನ, ಒಂದು ದೇಶ ನಡೆಯೋದು ಪ್ರಜೆಗಳ ದುಡ್ಡಿಂದ, ಒಂದು ದೇವಸ್ಥಾನ ನಡೆಯೋದು ಪ್ರಜೆಗಳ ಹುಂಡಿಯಿಂದಾನೆ. So where are you failing in governing ಅಲ್ವಾ? ಅದನ್ನು ನಾವು ಪ್ರಶ್ನೆ ಮಾಡಬೇಕು. ಯಾಕೆ ಸಾಲ ಆಗ್ತಾ ಇದೆ, ಯಾಕೆ ಕಮ್ಮಿ ಆಗ್ತಾ ಇದೆ, ಫ್ರೀ ಬಿಗಳ ಹಿಂದಿರುವ ಏನು ನೋಡಿ. ಸುಪ್ರೀಂ ಕೋರ್ಟು ಮೊನ್ನೆ ಫ್ರೀ ಬಿಗಳು ಪ್ಯಾರಸೈಟ್ಸ್ ಅನ್ನತ್ತೆ. ಅದು ಬಡವ್ರಿಗೆ ಕೊಡೋದು ಹೆಂಗೆ ಪ್ಯಾರಸೈಟ್ ಆಗುತ್ತೆ? ಹಾಗಾದರೆ ನೀವು ಕಾರ್ಪೊರೇಟ್ ಲೋನ್ಗಳನ್ನು ಮನ್ನಾ ಮಾಡಿದ್ದನ್ನು ಯಾವ ಪ್ಯಾರಸೈಟ್ ಅಂತ ನೋಡ್ಬೋದು. ಸೊ ನಾವು ಆ ಪಕ್ಷ ಈ ಪಕ್ಷ ಅಂತ ನೋಡದೆ, ನಾವು ಪ್ರಜೆಗಳು ನಮ್ಮ ದುಡ್ಡನ್ನು ಇರುವ ಸರ್ಕಾರಗಳು ಹೇಗೆ ನಡೆಸ್ಕೊಳ್ತಾ ಇದೆ. ಯಾಕಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಮ್ಮ ತೆರಿಗೆಯ ದುಡ್ಡಿನಿಂದನೇ ಅವರ ಬಟ್ಟೆಯಿಂದ ಹಿಡಿದು, ಅವರ ಸೆಕ್ಯೂರಿಟಿಯಿಂದ ಹಿಡಿದು, ಅವರ ಊಟದಿಂದ ಹಿಡಿದು, ಅವ್ರಿಗೆ ಸಂಬಳದಿಂದ ಕೊಡ್ತಾ ಇದ್ದೀವಿ ನಮ್ಮ ದುಡ್ಡು ನೋಡ್ಕೊಳ್ಳೋದಕ್ಕೆ. ಅದನ್ನು ಏನು ಮಾಡ್ತಿದ್ದಾರೆ ಅಂತ ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ ಮತ್ತು ಆ ಥರದ ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ನಾವು ಸುಮ್ಮನೆ ಧರ್ಮದ ಹಿಂದೆನೋ ಅಥವಾ ಯಾವುದೋ ಒಂದು ಬಣ್ಣದ ಹಿಂದೆನೋ ಹೋಗದೆ, ನಿಮಗೆ ನಾವು ಆರಿಸಿರೋದು, ನೀವು ಬಂದು ಕೇಳ್ಕೊಂಡಿದ್ದೀರಿ ನಿಮ್ಮ ಹಣವನ್ನು, ನಿಮ್ಮನ್ನು ನಾವು ಸರಿಯಾದ ಕರೆಕ್ಟ್ ಟೈಮಲ್ಲಿ ನಾವು ಆಡಳಿತ ಮಾಡ್ತೀವಿ ಅಂತ. ನೀವು ಗೆದ್ದ ತಕ್ಷಣ ರಾಜರಲ್ಲ, ನೀವು ಪ್ರಜಾಸೇವಕರನ್ನು ನಿಮ್ಮನ್ನು ನೀವೇ ಕರ್ಕೊಳ್ತೀವಿ. ಸೊ ಇವೆಲ್ಲವೂ ನಾವು ಪ್ರಜೆಗಳು ಯೋಚನೆ ಮಾಡಬೇಕಾಗಿದೆ ಇನ್ಮೇಲೆ.
ಸರ್, ಈಗ ರಾಜ್ಯ ರಾಜಕೀಯದಲ್ಲಿ ಗಮನಿಸುವುದಾದ ದಲಿತ ಸಿಎಂ ಆಗ್ತದೆ. ಅಂದ್ರೆ ಕೇವಲ ರಾಜಕೀಯಕ್ಕೆ ಮಾತ್ರ ಈ ದಲಿತ ಎನ್ನುವಂತ ಒಂದು.
ಅದೇ ಅಲ್ವಾ, ಇವಾಗ ನೋಡಿ, ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ನ ಕೊಲ್ಲಬೇಕು ಅಂತ BJP ಯೋಚನೆ ಮಾಡುತ್ತೆ, ಅಂಬೇಡ್ಕರ್ನ ಉಪಯೋಗಿಸ್ಕೋಬೇಕು ಅಂತ ಕಾಂಗ್ರೆಸ್ ಯೋಚನೆ ಮಾಡುತ್ತೆ. ಇವರಿಬ್ಬರ ಮೌನದ ಮಾತಿನ ನಮ್ಮ ನಡುವಿನ ಮೌನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲರೂ ಒಂದು ಏನೋ ನರೇಟಿವ್ನ ತಾನೇ ಮಾಡ್ತಾ ಇದ್ದಾರೆ. ದಲಿತ್ CM ಆಗಬೇಕು, ಇದು ಯಾಕೆ ಆಗಬೇಕು, ಇದರ ಹಿಂದಿನ ಏನು ಹುನ್ನಾರ ಏನೋ, ಬರೀ ರೈತರೋ ದಲಿತರೋ ಅಥವಾ ಬಡವರೋ ಇವರುಗಳಿಗೆ ಓಟ್ ಹಾಕೋ ಮಿಷನ್ಗಳು ತಪ್ಪರೆ ಬೇರೆ ಏನೂ ಆಗಿಲ್ವಲ್ಲ. ಇದನ್ನು ನಾವು ಪ್ರಶ್ನೆ ಮಾಡಬೇಕು, ಯೋಚನೆ ಮಾಡಬೇಕು. ನಮ್ಮ ಅದಕ್ಕೆ ಹೇಳೋದು, ನಿಮ್ಮ ನಿಮ್ಮ ಪ್ರತಿನಿಧಿಗಳು ನಿಮ್ಮನ್ನು ಸರಿಯಾಗಿ ಪ್ರತಿನಿಧಿ, ನೀವು ಪಕ್ಷಗಳನ್ನು ನೋಡಬಾರ್ದು, ಪ್ರತಿನಿಧಿಗಳನ್ನು ನೋಡಬೇಕು. ನಿಮ್ಮ ಊರಿನವರು, ನಿಮ್ಮ ಕಷ್ಟಗಳು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು, ನಿಮ್ಮ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ನೀವು ಆರಿಸ್ಕೊಳ್ಬೇಕು. ಹಾಗಾದಾಗ ಈ ಪ್ರಶ್ನೆಗಳು ಬರಲ್ಲ. ಇದು ಒಂದು ದೊಡ್ಡ, ಇವತ್ತಿನ ಭಾರತ ದೇಶದಲ್ಲಿ ಭಾಳ ದೊಡ್ಡ ಕರಪ್ಷನ್ ಅಂದರೆ ಎಲೆಕ್ಷನ್ ಅಲ್ವಾ? ಒಂದು ಜಾತಿಯ ಆಧಾರದ ಮೇಲೆ, ಒಂದು ಹಣದ ಆಧಾರದ ಮೇಲೆ, ಅಥವಾ ನನಗೆ ಗೊತ್ತು ಅನ್ನೋ ಆಧಾರದ ಮೇಲೆ ಚುನಾಯಿತರಾಗ್ತಾರೆ ಹೊರತು ನಮ್ಮ ಒಂದು ಸಮನ್ವಯತೆ, ಸೌಹಾರ್ದತೆ, ಒಂದು ದೇಶವನ್ನು ನಡೆಸೋ ಕಡೆ ಆಗ್ತಾ ಇಲ್ಲ ಅನ್ನೋದು. ಅವ್ರುಗಳು ಬಂದು ಹೋಗ್ತಾರೆ ರೀ, ನಾವಿರೋದು ಪರ್ಮನೆಂಟು. ಕಷ್ಟ ಆಗೋದು ಕೊನೆಗೆ ನಾವೇ ಅನುಭವಿಸೋದಲ್ವ. ನಾವು ಎಲ್ಲ ನಿಟ್ಟಿನಿಂದ ಯೋಚನೆ ಮಾಡಬೇಕು ಅಂತ.
ಈಗ ರಾಜ್ಯ ರಾಜಕಾರಣದಲ್ಲಿ ಒಂದ್ ಕಡೆ ಒಕ್ಕಲಿಗ ಲಿಂಗಾಯತರ ನಾಯಕರು, ಇನ್ನೊಂದ್ ಕಡೆ ದಲಿತ ನಾಯಕರು, ಒಬ್ಬೊಬ್ರು ಒಂದೊಂದ್ ಕಡೆಯಿಂದ ಎಳ್ಕೊಂತ ಹೋದ್ರೆ ಎಲ್ಲಿ ಹೋಗುದು?
ಅಲ್ಲ, ಪ್ರತಿಯೊಂದು ಪಂಗಡದವರು ಅವರವರ ನಾಯಕರುಗಳು ಉಟ್ಕೊಳ್ಳೋದೇನು ತಪ್ಪಲ್ಲ, ಯಾಕಂದರೆ ಅವರವರ ಇವರ ಸಮಸ್ಯೆಗಳನ್ನ ಮಾತಾಡ್ತೀನಿ ಅಂತ ಹೋಗ್ತಾರೆ. ಬಟ್ ನಾವೇನು ಮಾಡಬೇಕು? ನಾವು ಹಾಗೆ ನೋಡ್ಬೇಕಾ? ಇಲ್ಲ ಅರ್ಹರು ಯಾರು ಅಂತ ನೋಡ್ಬೇಕಾ? ಅದು ನಮಗೆ ಬಿಟ್ಟಿದ್ದು. ಕೊನೆಗೂ ನಾವೇ ಅಲ್ವಾ ಆರಿಸೋದು, ನಾವೇ ಅಲ್ವಾ ಇಳಿಸೋದು. I think ಎಲ್ಲವಕ್ಕೂ ಒಂದು ಮಿತಿ ಇರುತ್ತೆ, ಅಂದರೆ ತಡ್ಕೊಳ್ಳೋದಕ್ಕೆ. ಅದು ಗೊತ್ತಾಗ್ತಾ ಇದೆ, ಅರ್ಥ ಆಗ್ತಾ ಇದೆ ಜನಕ್ಕೆ. ಈ ಆಶ್ವಾಸನೆಗಳೆಷ್ಟು ಸುಳ್ಳು, ಮಾತುಗಳೆಷ್ಟು ಸುಳ್ಳು, ಯಾರ್ದೋ ಮಾತು ಕೇಳ್ಕೊಂಡು ನಾವು ವೋಟ್ ಮಾಡೋದ್ರಿಂದ ಆಗೋದು ಎಷ್ಟು ಸುಳ್ಳು, ಮತ್ತು ಹೇಗೆ ಇವತ್ತಿನ ಪ್ರಜಾತಂತ್ರದಲ್ಲಿ ಹೇಗೆ ನೋಡಿ, ಮೊನ್ನೆ ಸ್ವಲ್ಪ ಕೇರಳ ಕೋರ್ಟ್ನಲ್ಲಿ ಎಂಥ ಒಂದು ಅದ್ಭುತವಾದ ಒಂದು ಅಬ್ಸರ್ವೇಷನ್ ಮಾಡಿದ್ದಾರೆ. ಒಂದು ಚುನಾಯಿತ ಪ್ರತಿನಿಧಿ ಜನರ ಅಭಿಮತ ಆದವನು, ಅದಾದಮೇಲೆ ಇಷ್ಟಕ್ಕೆ ಬೇರೆ ಪಾರ್ಟಿ ಹೋಗೋಂಗಿಲ್ಲ, ಹೋಗಬೇಕಾದ್ರೆ ಮತ್ತೆ ತಾನು ರಿಸೈನ್ ಮಾಡಿ ಮತ್ತೆ ಎಲೆಕ್ಷನ್ ನಿಲ್ಲಬೇಕು ಅಂತ. ಅಂದರೆ ಜನರ ಮ್ಯಾಂಡೇಟನ್ನು ಗೌರವಿಸದೇ ಇರುವಂತಹ, ಮತ್ತು ನಾವು ಕೂಡ ಚಾಣಕ್ಯರನ್ನು ಯಾರನ್ನು ಕರಿತಿದ್ದೀವಿ? ಅವನು ಸರ್ಕಾರನ ಉರುಳಿಸ್ಬಲ್ಲ, ಅವನು ಇವನನ್ನು ಕೊಂಡ್ಕೊಳ್ಬಲ್ಲ, ಇಷ್ಟು ಜಾತಿಯ ಓಟ್ಗಳು ಇವ್ರಿಗೆ ಇರೋದ್ರಿಂದ ಇವ್ರು ಗೆಲ್ತಾರೆ, ಇದಲ್ವಲ್ಲ. ಹೀಗಾಗಿರೋದ್ರಿಂದ ಬೆಳವಣಿಗೆ ಆಗಿಲ್ವಲ್ಲ, ಅಭಿವೃದ್ಧಿ ಆಗಿಲ್ವಲ್ಲ. ಅನುಭವಿಸೋರು ಯಾರು? ನಾವು ತಾನೆ. ನಾವು ಅದನ್ನು ಯೋಚನೆ ಮಾಡೋದು.
ಈಗ
ಸರ್, ಈಗ ಅಮೆರಿಕದಿಂದ ಭಾರತೀಯರನ್ನು ಅಲ್ಲಿ ಹೋಗಿ ಸಮ್ಮೇಳನ ಮಾಡಿದ್ದಾರೆ, ಟ್ರಂಪ್ ಜೊತೆ ಎಲ್ಲ ಫೋಟೋ ಶೂಟ್ ಮಾಡಿದ್ದಾರೆ, ಏನು ಹೇಳ್ತೀರಿ?
ಅಲ್ಲ, ವಲಸೆ ಅಂದರೆ ಅದು ಇಲ್ಲಿಗಲ್ ಆದರೆ ಇಲ್ಲಿಗಲ್ಲೇ ತಾನೆ. ನಾವು ಅದನ್ನು ಯೋಚನೆ ಮಾಡಬೇಕಲ್ಲ. ಪ್ರತಿಯೊಂದು ದೇಶಕ್ಕೂ ಅದು ಇರುತ್ತೆ. ನೀವು ಸಕ್ರಮವಾಗಿ ಹೋದರೆ ಯಾರು ಬೇಡ ಅನ್ನಲ್ಲ, ಅಕ್ರಮವಾಗಿ ಹೋದರೆ ನಾವು ಅದನ್ನು ನೋಡಬೇಕಾ ಅಥವಾ ಇಲ್ಲಿಂದ ಹೋಗುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಯಾಕೆ ಉಂಟಾಗಿದೆ ಅನ್ನೋದನ್ನು ನೋಡ್ಬೇಕಾ? ನಾವಿಲ್ಲಿ ಎಲ್ರಿಗೂ ಕೆಲಸ ಇದೆ, ಅದ್ಭುತವಾದ ದೇಶ, ಮದರ್ ಆಫ್ ಡೆಮಾಕ್ರಸಿ ಅಂತ ಇದ್ದೀವಿ. ಯಾಕೆ ಲಕ್ಷಾಂತರ ಜನರು ಬಿಟ್ಟು ಹೋಗ್ತಾ ಇದ್ದಾರೆ? ಯಾಕೆ ಅದು ಅದ್ಭುತ ಅನ್ನಿಸ್ತಾ ಇಲ್ಲ? ನಾವು ಅದನ್ನು ಯೋಚನೆ ಮಾಡಬೇಕು ಅಲ್ವಾ? ನಾವು ಸಮಸ್ಯೆಯ ಮೂಲಕ್ಕೆ ಹೋಗಬೇಕು. ಮೋದಿಯವರು ಹೋಗಿ ಟ್ರಂಪ್ ಜೊತೆ ಮಾತಾಡಿ ಅದನ್ನು ಸರಿ ಮಾಡ್ತಾರೆ ಅನ್ನೋದಲ್ಲ ನಮಗೆ ಮುಖ್ಯ. ಆಯಾ ದೇಶಕ್ಕೆ ಆಯಾ ಇದಿರುತ್ತೆ, ಬಟ್ ನಾವು ಆ ಥರದ ಪರಿಸ್ಥಿತಿ ಯಾಕೆ ಉದ್ಭವ ಆಗಿದೆ, ನಾವು ಅದನ್ನು ಯೋಚನೆ ಮಾಡಬೇಕು.